ಮಲ್ಲಿಗೆ ಗಿಡವನ್ನು ಮೊನ್ನೆ ನಾನು ರೀಪಾಟ್ ಮಾಡೋದನ್ನು ನಿಮಗೆಲ್ಲ ತಿಳಿಸ್ಕೊಟ್ಟಿದ್ದೆ. ಹೇಗೆಲ್ಲ ರೂಟ್ ಪ್ರೂನಿಂಗ್ ಮಾಡಬೇಕು, ರೀಪಾಟಿಂಗ್ ಮಾಡಬೇಕು, ಹೇಗೆ ಅದರ ಸಾಯಿಲ್ ಮಿಕ್ಸ್ಚರ್ ಇರಬೇಕು ಅಂತ. ಆ ನಂತರ ಇನ್ನು ಕೆಲವು ಗಿಡಗಳನ್ನು ತೋರಿಸಿದ್ದೆ. ಅವುಗಳನ್ನು ನಾನು ರೀಪಾಟ್ ಮಾಡ್ತಾ ಇಲ್ಲ, ಯಾಕಂತಂದರೆ ಲಾಸ್ಟ್ ಇಯರ್ ನಾನು ಅವುಗಳನ್ನು ಕಟಿಂಗ್ನಿಂದ ಬೆಳೆಸಿರೋದು. ಹಾಗಾಗಿ ಅವುಗಳಿಗೆ ಜಸ್ಟ್ ನಾನು ಪ್ರೂನಿಂಗ್ ಮಾಡಿಬಿಟ್ಟು ಒಂದು ಫರ್ಟಿಲೈಸರನ್ನು ಹಾಕ್ತಾ ಇದ್ದೀನಿ. ಅದು ಏನು ಹೇಗೆ ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಆಗಿದ್ರೆ ವಿಡಿಯೋ ಶುರು ಮಾಡೋಣ. Welcome back to Asha's Plants and Flowers YouTube channel. Already ನನ್ನ ಮಲ್ಲಿಗೆ ಗಿಡದಲ್ಲಿ ಹೂಗಳು ಶುರುವಾಗಿದೆ. ಆದರೂ ಕೂಡ ಈ ಗಿಡಗಳನ್ನು ಹಾಗೆ ಬಿಡೋ ಹಾಗಿಲ್ಲ. ಒಂದು 8ರಿಂದ 10 ಮೊಗ್ಗುಗಳನ್ನು ಆಸೆಪಟ್ಟು ನಾವು ಗಿಡವನ್ನು ಪ್ರೂನಿಂಗ್ ಮಾಡದೆ, ಫರ್ಟಿಲೈಸರ್ ಮಾಡದೆ ಹಾಗೆ ಬಿಟ್ಟರೆ ಏನಾಗುತ್ತೆ ಅಂತಂದರೆ ಗಿಡ ಬುಷಿಯಾಗಿ ಬರಲ್ಲ, ಬರುವಂಥ ಬ್ರಾಂಚಸ್ ಹೆಲ್ದಿಯಾಗಿರಲ್ಲ, ದಪ್ಪನಾಗಿರಲ್ಲ, ಅದರಲ್ಲಿ ಬರುವಂಥ ಹೂಗಳು ಕೂಡ ಆರೋಗ್ಯವಾಗಿ ಬರಲ್ಲ. ನೋಡಿ, ಕೆಲವೊಂದು ಮಲ್ಲಿಗೆ ಗಿಡದಲ್ಲಿ ಇನ್ನೂ ಡೆಡ್ ಹೆಡ್ಡಿಂಗ್ ಹಾಗೆ ಇದೆ ಅಂತಂದರೆ ಇದರಲ್ಲಿ ಯಾವುದೇ ರೀತಿಯ ಚಿಗುರು ಬರ್ತಾ ಇಲ್ಲ. ಇನ್ನು ಕೆಲವು ಗಿಡದಲ್ಲಿ ಏನಾಗ್ತಾ ಇದೆ, ಚಿಗುರು ಬರ್ತಾ ಇದೆ. ಹೀಗಿರುವಾಗ ನಾವು ಗಿಡವನ್ನು ಪ್ರೂನಿಂಗ್ ಮಾಡಬೇಕಾಗತ್ತೆ. ಪ್ರೂನಿಂಗ್ ಮಾಡಿದಾಗಲೇ ನಮಗೆ ಮನಸ್ಫೂರ್ತಿಯಾಗಿ ಗಿಡದಲ್ಲಿ ಹೂಗಳು ಸಿಗೋದು. ಆದರೆ ಪ್ರೂನಿಂಗ್ ಮಾಡೋದಕ್ಕೂ ಮುಂಚೆ ಕೆಲವು ವಿಷಯಗಳ ಬಗ್ಗೆ ಗಮನ ಇರಲಿ. ಮಣ್ಣಿನ Pot ನಲ್ಲಿರುವಂಥ ಮಣ್ಣು ಮಾಯಿಸ್ಟ್ ಆಗಿರಲಿ. ಯಾಕಂತಂದರೆ ನಾವು ಪ್ರೂನಿಂಗ್ ಮಾಡಿದ ತಕ್ಷಣ ಗಿಡದಲ್ಲಿ ಯಾವುದೇ ರೀತಿಯ ಎಲೆಗಳಿರಲ್ಲ. ಹಾಗಾಗಿ ಒಮ್ಮೆಲೆ ಅದಕ್ಕೆ ಡಿಹೈಡ್ರೇಟ್ ಆಯಿತು ಅಂತಂದರೆ ಗಿಡದ ಬ್ರಾಂಚಸ್ ಒಣಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಲೈಟಾಗಿ ಅದರಲ್ಲಿ ಮಾಯಿಶ್ಚರ್ ಇರಲಿ. ನಾನು ನಿನ್ನೆ ಇದಕ್ಕೆ ನೀರನ್ನು ಹಾಕಿದ್ದೆ. ಸಾಯಂಕಾಲದ ಹೊತ್ತು ಹಾಕಿರೋದ್ರಿಂದ ಏನಾಗಿದೆ, ಮಾಯಿಶ್ಚರ್ ಹಾಗೆ ಇದೆ. ಈಗ ನಾನು ಇದನ್ನು ಏನು ಮಾಡ್ತಾ ಇದ್ದೀನಿ, ನನಗೆ ಎಷ್ಟು ಬೇಕೋ ಅಷ್ಟು ಗಿಡದ ಒಂದು ಸೈಜನ್ನು ನೋಡ್ಕೊಂಡ್ಬಿಟ್ಟು ನಾನಿಲ್ಲಿ ಪ್ರೂನಿಂಗ್ ಮಾಡ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವೇನು ಮಾಡ್ಬೋದು, ಸೈಜನ್ನು ಇಟ್ಕೊಳ್ಬೋದು. ಆದರೆ ಪ್ರೂನಿಂಗ್ ಮಾಡೋದಕ್ಕೂ ಮುಂಚೆ ಆ ನೋಡ್ ಏನು ಏರಿಯಾ ಇರುತ್ತಲ್ಲ, ಅದಕ್ಕೂ ಸ್ವಲ್ಪ ಒಂದು ಅರ್ಧ ಇಂಚು ಮೇಲ್ಗಡೆ ನೀವು ಕಟ್ ಮಾಡಬೇಕು. ನೋಡ್ ಏರಿಯಾ ಕೆಳಗಡೆ ಕಟ್ ಮಾಡಿದ್ರೆ ಅಲ್ಲಿ ಚಿಗುರು ಬರಲ್ಲ. ನೋಡ್ ಏರಿಯಾ ಎಲ್ಲಿಂದ ಚಿಗುರು ಒಡೆಯುತ್ತೋ, ನೀವು ಗಿಡ ನೋಡಿದ್ರೆ ಗೊತ್ತಾಗುತ್ತೆ, ಸ್ವಲ್ಪ ಉಬ್ಬಿರೋ ಹಾಗೆ ಇರುತ್ತಲ್ಲ, ಅದೇ ನೋಡ್ ಏರಿಯಾ. ಅದಕ್ಕೂ ಅದ್ರ ಮೇಲೆ ನೀವೇನು ಮಾಡಬೇಕು, ಒಂದು ಅರ್ಧ ಅರ್ಧ ಇಂಚಿನಷ್ಟು ಕಟಿಂಗ್ ಮಾಡಿ. ನಿಮ್ಗೆ ಎಷ್ಟು ಹೈಟ್ ಬೇಕು, ಯಾವ ಸೈಜಲ್ಲಿ ಬೇಕು ಅನ್ನೋದನ್ನು ನೋಡ್ಕೊಂಡ್ಬಿಟ್ಟು ಪ್ರೂನಿಂಗ್ ಮಾಡಿ. ಗಿಡ ಇನ್ನೂ ಗ್ರೋತ್ ಆಗಿಲ್ಲ ಅಂತಂದರೆ ನೀವೇನು ಮಾಡಿ, ಮೇಲಿನ ಟಿಪ್ಪನ್ನು ಮಾತ್ರ ಕಟ್ ಮಾಡಿ. ಆಮೇಲೆ ಕಟ್ ಮಾಡಿರುವಂಥ ಈ ಕಟಿಂಗ್ಸನ್ನು ಎಸಿಬೇಡಿ. ನೋಡಿ, ಕೆಲವೊಂದು ಗಿಡದಲ್ಲಿ ತುಂಬಾ ಗ್ರೋತ್ ಆಗಿದೆ, ಆದರೂ ಕೂಡ ಇವುಗಳನ್ನು ಕಟ್ ಮಾಡಲೇಬೇಕು. ಯಾಕಂತಂದರೆ ಆ ಬ್ರಾಂಚ್ ತುಂಬ ಎತ್ತರಕ್ಕೆ ಹೋಗಿಬಿಟ್ಟಿದೆ, ಅಲ್ಲಿ ಸ್ವಲ್ಪ ಹೂಗಳು ಬರುತ್ತೆ, ಆಮೇಲೆ ಏನಾಗುತ್ತೆ ಅದನ್ನು ಕಟ್ ಮಾಡೋದಕ್ಕೂ ಆಗಲ್ಲ. ಯಾಕಂತಂದರೆ ಯಾವುದೇ ಗಿಡದ ಗ್ರೋತ್ ಶುರುವಾಯಿತು, ಅದರಲ್ಲಿ ಫ್ಲವರಿಂಗ್ ಶುರುವಾಯಿತು ಅಂತಂದರೆ ನಾವು ಗಿಡವನ್ನು ಪ್ರೂನಿಂಗ್ ಮಾಡೋ ಹಾಗಿಲ್ಲ. ಇಲ್ಲ ಅಂತಂದರೆ ಆ ಗಿಡ ಹೂಗಳನ್ನು ಕೊಡಲ್ಲ, ಕೇವಲ ಗ್ರೋತ್ ಆಗ್ತಾ ಹೋಗುತ್ತೆ. ಅದು ಗ್ರೋತ್ ಪಡ್ಕೊಳ್ಳೋಷ್ಟೊತ್ತಿಗೆ ಆ ಗಿಡದ ಸೀಸನ್ ಮುಗಿದೋಗಿರುತ್ತೆ. ಹಾಗಾಗಿ ನಾವೇನು ಮಾಡಬೇಕು, ಯಾವಾಗ ಅದರ ಸೀಸನ್ ಶುರು ಆಗುತ್ತೋ ಅದಕ್ಕೂ ಮುಂಚೆ ಒಂದು 15 ದಿನ ಅದನ್ನು ಕಟಿಂಗ್ ಮಾಡಬೇಕು. ಆ ಸೀಸನ್ ಶುರು ಆಗುವಷ್ಟು ಹೊತ್ತಿಗೆ ಏನಾಗುತ್ತೆ, ಆ ಗಿಡ ಗ್ರೋತನ್ನು ಪಡ್ಕೊಂಡು ಅದರಲ್ಲಿ ಫ್ಲವರಿಂಗ್ ಕೂಡ ಟೈಮಲ್ಲಿ ನಮಗೆ ಸಿಗುತ್ತೆ. ಇವಾಗ ಫೆಬ್ರವರಿ ಒಳಗಡೆನೇ ನೀವು ಈ ಎಲ್ಲ ಕೆಲಸಗಳನ್ನು ಮಾಡ್ಕೊಳ್ಬೇಕು. ಯಾಕಂತಂದರೆ ಮಾರ್ಚ್ ತಿಂಗಳಿಂದ ಫೆಬ್ರವರಿ ಎಂಡ್ ಹಾಗೂ ಮಾರ್ಚ್ ಶುರು ಆಗ್ತಿದ್ದಂತೆ ತುಂಬ ಚೆನ್ನಾಗಿ ಅದರಲ್ಲಿ ಫ್ಲವರ್ಸ್ ಬರೋದಕ್ಕೆ ಶುರುವಾಗಿತ್ತು. ಚಿಗುರು ಬಂದಿದೆ, ಪ್ರೂನಿಂಗ್ ಮಾಡಬಾರ್ದು ಅಂತ ಎಲ್ಲ ಆಸೆ ಪಡಬೇಡಿ. ಯಾಕಂತಂದರೆ ಚಿಗುರು ಏನಾಗುತ್ತೆ, ಸ್ವಲ್ಪ ವಾತಾವರಣದಲ್ಲಿ ಬಿಸಿ ಅಥವಾ ಬಿಸಿಲು ಶುರುವಾದ ನಂತರ ಮಲ್ಲಿಗೆ ಗಿಡ ಆಗಿರ್ಬೋದು, ದಾಸವಾಳ ಗಿಡ ಆಗಿರ್ಬೋದು ಗ್ರೋತ್ ಪಡ್ಕೊಳ್ಳೋದಕ್ಕೆ ಶುರುವಾಗುತ್ತೆ. ಆದರೆ ಅದು ಹೆಲ್ದಿಯಾಗಿರಲ್ಲ. ನಾವು ಯಾವಾಗ ಪ್ರೂನಿಂಗ್ ಮಾಡ್ತೀವಿ, ಕಟಿಂಗ್ ಮಾಡ್ತೀವಿ, ಆವಾಗಲೇ ಅದರಲ್ಲಿ ಹೆಚ್ಚಿನ ಬ್ರಾಂಚಸ್ ಬರೋದು, ಆರೋಗ್ಯಕರವಾಗಿರುವಂಥ ಬ್ರಾಂಚಸ್ ಬರೋದು. ಯಾಕಂತಂದರೆ ಅದರಲ್ಲಿ ಮಣ್ಣಿನಲ್ಲಿ ನಾವು ಯಾವುದೇ ಕೆಲಸವನ್ನು ಮಾಡಿರಲ್ಲ, ಗಿಡದ ಮೇಲೆ ಯಾವುದೇ ಕೆಲಸ ಇರಲ್ಲ, ಮಣ್ಣಿನಲ್ಲಿ ಕೆಲವೊಮ್ಮೆ ಫಂಗಸ್ ಇರ್ಬೋದು, ಕೀಟಗಳಿರ್ಬೋದು, ಎಲ್ಲ ಕಾರಣಗಳಿಂದ ಬರುವಂಥ ಚಿಗುರು ಕೂಡ ಮುಂದೆ ಹೋಗಿ ಒಣಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಗಿಡವನ್ನು ನಾವು ಫೆಬ್ರವರಿ ತಿಂಗಳಲ್ಲೇ ಕಟಿಂಗ್ ಪ್ರೂನಿಂಗ್ ಮಾಡೋದಾಗಿರ್ಬೋದು, ಫರ್ಟಿಲೈಸೇಷನ್ ಆಗಿರ್ಬೋದು ಮಾಡಲೇಬೇಕು. ನೋಡಿ, ಈ ಗಿಡದಲ್ಲಿ ತುಂಬ ಮೊಗ್ಗುಗಳಿದೆ. ಇದು ಒಂದು ಆಕಾರಕ್ಕೆ ಬಂದಿರೋದ್ರಿಂದ ನಾನು ಒಣಗಿರುವಂಥ ಡೆಡ್ ಬ್ರಾಂಚಸ್ ಹಾಗೂ ಎಲ್ಲೆಲ್ಲಿ ನನಗೆ ಬ್ರಾಂಚಸ್ ಬೇಡ ಅವುಗಳನ್ನು ಮಾತ್ರ ಕಟ್ ಮಾಡ್ತಾ ಇದ್ದೀನಿ. ತುಂಬ ಈ ರೀತಿ ಮೊಗ್ಗುಗಳಿದ್ರೆ ನೀವೇನು ಮಾಡ್ಬೋದು, ಆ ಒಂದು ಬ್ರಾಂಚನ್ನು ಬಿಡಿ, ಉಳಿದಿರುವಂಥ ಬ್ರಾಂಚಸನ್ನು ಕಟ್ ಮಾಡಿ. ಆದರೆ ನೋಡಿ, ಈ ಗಿಡದಲ್ಲಿ ಯಾವುದೇ ರೀತಿಯ ಹೂಗಳಿಲ್ಲ, ಮೊಗ್ಗಿಲ್ಲ, ಚಿಗುರಿಲ್ಲ. ಹಾಗಾಗಿ ಈ ಗಿಡವನ್ನು ನಾನು ಏನು ಮಾಡ್ತಾ ಇದ್ದೀನಿ, ಹಾರ್ಡ್ ಪ್ರೂನಿಂಗ್ ಮಾಡ್ತಾ ಇದ್ದೀನಿ. ಇದು ಕೂಡ ಲಾಸ್ಟ್ ಇಯರ್ ನಾನು ಫೆಬ್ರವರಿ ಎಂಡಲ್ಲಿ ಹಾಕಿರುವಂಥ ಕಟಿಂಗ್. ಕೆಲವು ಕಟಿಂಗ್ ಬಂದಿದೆ, ಕೆಲವೊಂದು ಕಟಿಂಗ್ಸ್ ಏನಾಗಿದೆ ಒಣಗೋಗಿದೆ. ಹಾಗಾಗಿ ಒಣಗಿರುವಂಥ ಏನಾದರೂ ಬ್ರಾಂಚಸ್ ಇದ್ದರೆ, ನೀವು ನೆಟ್ಟಿರುವಂಥ ಕಟಿಂಗ್ಸ್ ಒಣಗಿದ್ರೆ ಅವುಗಳನ್ನು ಕೂಡ ರಿಮೂವ್ ಮಾಡಿ ತೆಗೆದಾಕ್ಬಿಡಿ. ಆಮೇಲೆ ಮಣ್ಣಿನಲ್ಲಿ ಮಾಯಿಶ್ಚರ್ ಇರಲಿ, ಆದರೆ ತುಂಬ ಮಣ್ಣು ಸಾಗಿ ಆಗಿರಬಾರ್ದು, ಅಂತಂದರೆ ತುಂಬ ಪಿಚಿ ಪಿಚಿ ಆಗಿರಬಾರ್ದು ಮಣ್ಣು, ಆ ರೀತಿ ಇರಬೇಕು. ಆಮೇಲೆ ನೆಕ್ಸ್ಟ್ ಬಂದು ನೀವು ಸ್ಯಾನಿಟೈಸ್ ಮಾಡಿರುವಂಥ ಪ್ರೂನರಿಂದ ಕಟಿಂಗ್ ಮಾಡಿ, ಇಲ್ಲ ಅಂತಂದರೆ ಏನಾಗುತ್ತೆ, ಬೇರೆ ಗಿಡವನ್ನು ಕಟಿಂಗ್ ಮಾಡಿದಾಗ ಅದರಲ್ಲಿರುವಂಥ ಫಂಗಸ್ ಈ ಗಿಡಗಳಿಗೂ ಕೂಡ ಬರ್ಬೋದು. ನಿನ್ನೆ ಒಬ್ಬರು ಕಮೆಂಟ್ ಮಾಡಿದರು, ನನ್ನ ವೈಟ್ ಜಾಸ್ಮಿನ್ ಗಿಡದಲ್ಲಿ ಮಿಲಿ ಬಗ್ಸ್ ಬರ್ತಾ ಇದೆ, ಫಂಗಸ್ ಆಗಿದೆ, ಏನು ಮಾಡಬೇಕು ಅಂತ. ನೋಡಿ, ನೀವು ಗಿಡವನ್ನು ಇನ್ನೂ ಹಾರ್ಡ್ ಪ್ರೂನಿಂಗ್, ಸಾಫ್ಟ್ ಪ್ರೂನಿಂಗ್ ಮಾಡಿಲ್ಲ ಅಂತಂದರೆ ಇವಾಗಲೇ ಮಾಡ್ಕೊಂಡ್ಬಿಡಿ. ಆಮೇಲೆ ಅದರಲ್ಲಿರುವಂಥ ಆಲ್ಮೋಸ್ಟ್ ಮಿಲಿ ಬಗ್ಸ್ ಏನಾಗುತ್ತೆ, ಡಿಸ್ಕಾರ್ಡ್ ಆಗುತ್ತೆ. ಆ ಕಟ್ ಮಾಡಿರುವಂಥ ಬ್ರಾಂಚಸನ್ನು ಏನು ಮಾಡಿ ದೂರ ಎಸೆದ್ಬಿಡಿ, ಇಲ್ಲ ಅಂತಂದರೆ ಸುಟ್ಟಾಕ್ಬಿಡಿ. ಇದರಿಂದ ಆ ಮಿಲಿ ಬಗ್ಸ್ ಮತ್ತೆ ಹಾರಿ ಗಿಡದಲ್ಲಿ ಅಟ್ಯಾಕ್ ಆಗಲ್ಲ. ಆಮೇಲೆ ಫಂಗಸ್ ಮಣ್ಣಿನಲ್ಲಿದೆಯಾ ಅಥವಾ ಗಿಡದ ಮೇಲಿದೆಯಾ, ಕೆಲವೊಮ್ಮೆ ಗಿಡದ ಮೇಲೆ ವೈಟ್ ಕಲರ್ ಫಂಗಸ್ ಕೂಡ ಬರುತ್ತೆ. ಅದೇನಾದರೂ ಇದ್ದರೆ 1 ಲೀಟರ್ ನೀರಿನಲ್ಲಿ ನೀಮ್ ಆಯಿಲ್ 1 ಚಮಚ, ಬೇಕಿಂಗ್ ಸೋಡಾ 1 ಚಮಚ ಅಥವಾ ಲಿಕ್ವಿಡ್ ಡಿಶ್ ಸೋಪ್ ಏನಿರುತ್ತಲ್ಲ ಅದನ್ನು 1 ಚಮಚ ಹಾಕಿ ಚೆನ್ನಾಗಿ ಡೈಲ್ಯೂಟ್ ಮಾಡಿ ಮಿಕ್ಸ್ ಮಾಡಿ ಗಿಡದ ತುಂಬ ಸ್ಪ್ರೇ ಮಾಡಿ, ಈವ್ನಿಂಗ್ ಅಥವಾ ಮಾರ್ನಿಂಗ್ ಸ್ಪ್ರೇ ಮಾಡಿ. ಇದರಿಂದ ಅದರಲ್ಲಿರುವಂಥ ಮಿಲಿಬಗ್ಸ್ ಆಗಿರ್ಬೋದು, ಫಂಗಸ್ ಆಗಿರ್ಬೋದು ಹೊರಟೋಗುತ್ತೆ. ಆಮೇಲೆ ಮಣ್ಣಿನಲ್ಲಿ ತುಂಬಾ ಫಂಗಸ್ ಇದೆ ಅಂತಂದರೆ ಆ ಮಣ್ಣನ್ನು ನೀವೇನು ಮಾಡಿ ಸ್ವಲ್ಪ ರಿಮೂವ್ ಮಾಡಿ ಆ ಮಣ್ಣಿನಲ್ಲಿ ಅರಿಶಿಣದ ನೀರು ಅಥವಾ ನಿಮ್ಮ ಹತ್ರ ಸಾಫ್ ಫಂಗಿಸೈಡ್ ಇದ್ದರೆ ಅದನ್ನು ಕೂಡ ಏನು ಮಾಡಿ 1 ಲೀಟರ್ ನೀರಿನಲ್ಲಿ ಒಂದು ಅರ್ಧ ಚಮಚ ಮಿಕ್ಸ್ ಮಾಡಿ ಮಣ್ಣಿನಲ್ಲಿ ಹಾಕಿ, ಅದರಲ್ಲಿರುವಂಥ ಫಂಗಸ್ ಹೊರಟೋಗುತ್ತೆ. ನೆಕ್ಸ್ಟ್ ಬಂದು ನೋಡಿ, ಯಾವ ಗಿಡದಲ್ಲಿ ಎಷ್ಟೆಲ್ಲ ಪ್ರೂನಿಂಗ್ ಮಾಡಬೇಕು ಅನ್ನೋದು ನಿಮಗೆ ಬಿಟ್ಟಿದ್ದು. ಯಾಕಂತಂದರೆ ನಿಮ್ಮ ಗಿಡ ಹೇಗಿದೆ, ಅದು ಎಷ್ಟು ಹೆಲ್ದಿಯಾಗಿದೆ ಅನ್ನೋದು ನೋಡಿ ನೀವು ಕಟಿಂಗ್ ಪ್ರೂನಿಂಗ್ ಮಾಡ್ಕೊಳ್ಳಿ. ಗಿಡ ಅನ್ಹೆಲ್ದಿಯಾಗಿದೆ, ತುಂಬ ತೆಳುವಾಗಿರುವಂಥ ಬ್ರಾಂಚಸ್ ಇದೆ ಅಂತಂದರೆ ಅದನ್ನು ಹಾರ್ಡ್ ಪ್ರೂನಿಂಗ್ ಮಾಡಬೇಡಿ. ಯಾಕಂತಂದರೆ ತುಂಬ ತೆಳುವಾಗಿರುವಂಥ ಬ್ರಾಂಚಸ್ ಚಿಗುರು ಹೊಡೆಯೋದು ತುಂಬಾ ಕಷ್ಟ. ಯಾಕಂತಂದರೆ ಅದರಲ್ಲಿ ಎನರ್ಜಿನೂ ಇರಲ್ಲ ಹಾಗೂ ಗ್ರೋತ್ ಹಾರ್ಮೋನ್ ಕೂಡ ತುಂಬ ವೀಕ್ ಆಗಿರುತ್ತೆ. ಹಾಗಾಗಿ ಗಿಡದ ಬ್ರಾಂಚಸ್ ಹೆಲ್ದಿ ಆಗಿರಬೇಕು. Pencil size semi hardwood cuttings ಇದ್ದರೆ ನೀವೇನು ಮಾಡಿ ಹಾರ್ಡ್ ಪ್ರೂನಿಂಗ್ ಮಾಡಿ. ತುಂಬ ಎಳೆಯದಾಗಿದೆ, ಇವಾಗ ನಾವು ಉದ್ದಿನ ಕಡ್ಡಿ ಅಗರಬತ್ತಿ ಎಲ್ಲ ಹಚ್ತೀವಲ್ಲ ಆ ರೀತಿ ತುಂಬ ತೆಳುವಾಗಿರುವಂಥ ಕಟಿಂಗ್ ಇದ್ದರೆ ಅವುಗಳನ್ನು ಕೇವಲ ನೀವೇನು ಮಾಡಿ ಒಂದು ಅರ್ಧ ಅರ್ಧ, ಇವಾಗ ನಿಮ್ಮ ಈ ಪೆನ್ಸಿಲ್ನಲ್ಲಿ ಒಂದು ಅರ್ಧ ಕಟ್ ಮಾಡಿದಾಗ ಎಷ್ಟು ಉಳಿಯುತ್ತೋ ಅಷ್ಟಷ್ಟು ನೀವು ಕಟ್ ಮಾಡಿದರೂ ಕೂಡ ಸಾಕು. ನೆಕ್ಸ್ಟ್ ಬಂದು ನೋಡಿ, ಈ ಗಿಡದ ರೂಟ್ ಬೌಂಡ್ ಆಗಿದೆ. ಹಾಗಾಗಿ ಗಿಡವನ್ನು ನಾನು ಇವಾಗಲೇ ಪ್ರೂನಿಂಗ್ ಕೂಡ ಮಾಡ್ತಾ ಇಲ್ಲ, ಕಟಿಂಗ್ ಕೂಡ ಮಾಡ್ತಾ ಇಲ್ಲ. ಇದನ್ನು ಏನು ಮಾಡ್ತೀನಿ ನಾನು ನೆಕ್ಸ್ಟ್ ಒಂದೆರಡು ದಿನ ಬಿಟ್ಟು ರೀಪಾಟ್ ಮಾಡ್ತೀನಿ. ಆಮೇಲೆ ನೋಡಿ, ಈ ಗಿಡದಲ್ಲಿ ನೆಕ್ಸ್ಟ್ ಡೇ ನಾನು ನಿನ್ನೆ ಇದನ್ನು ಪ್ರೂನಿಂಗ್ ಮಾಡಿ ನೆಕ್ಸ್ಟ್ ಡೇ, ಯಾಕಂತಂದರೆ ನಿನ್ನೆ ಇನ್ನೂ ಇದರಲ್ಲಿ ಮಾಯಿಶ್ಚರ್ ಇತ್ತು, ಹಾಗಾಗಿ ಇದಕ್ಕೆ ಯಾವುದೇ ರೀತಿಯ ಫರ್ಟಿಲೈಸರ್ ಹಾಕೋಕ್ಕಾಗಲ್ಲ. ನಿನ್ನೆ ನಾನು ಪ್ರೂನಿಂಗ್ ಮಾಡಿದೆ. ಇವತ್ತು ಬೆಳಿಗ್ಗೆ ಏನು ಮಾಡ್ತಾಯಿದ್ದೀನಿ, ಇದರಲ್ಲಿ ಆ ಏನು ಮೊಗ್ಗುಗಳಿತ್ತಲ್ಲ ಅದರಲ್ಲಿ ಒಂದೊಂದು ಮೊಗ್ಗುಗಳು ಅರಳಿದೆ, ಹೂವಾಗಿದೆ, ತುಂಬ ಚೆನ್ನಾಗಿ ಇದರಲ್ಲಿ ಪರಿಮಳ ಬರ್ತಾಯಿದೆ. ಮೊನ್ನೆ ಒಬ್ಬರು ಕೂಡ ಹೇಳಿದ್ರು ವಾಸನೆ ಅಲ್ಲ ಪರಿಮಳ ಅಂತ. ನಮ್ಮ ಬೆಳಗಾವಿ ಭಾಷೆಯಲ್ಲಿ ನಾವು ವಾಸನೆ ಅಂತ ಕರೆಯೋದು, ಸೊ ತಪ್ಪಾಗಿ ತಿಳಿಬೇಡಿ. ನೋಡಿ, ಇದರಲ್ಲಿ ಚೆನ್ನಾಗಿ ಚಿಗುರು ಬಂದಿದೆ. ಇವಾಗ ಇದರಲ್ಲಿ ನಾವು ಫರ್ಟಿಲೈಸರ್ ಮಾಡಬೇಕು. ನಾನು ಎಲ್ಲ ಗಿಡಗಳಿಗೂ ಫರ್ಟಿಲೈಸರ್ ಮಾಡೋದು ತೋರಿಸಲ್ಲ, ಯಾಕಂತಂದರೆ ತುಂಬ ವೀಡಿಯೋ ಲಾಂಗ್ ಆಗುತ್ತೆ. ಹಾಗಾಗಿ ಎರಡು ಪಾಟಲ್ಲಿ ಮಾತ್ರ ನಾನು ಏನು ಮಾಡ್ತೀನಿ, ಫರ್ಟಿಲೈಸರ್ ಹಾಕ್ತೀನಿ. ಏನು ಹಾಕ್ತೀನಿ, ಒಂದು ಬೌಲಲ್ಲಿ ನೀವು ಒಂದು 2 ಮುಟ್ಟಿಗೆಯಷ್ಟು ವರ್ಮಿ compost ತೊಗೊಳ್ಳಿ. ವರ್ಮಿ compost, cow dung, kitchen waste ಏನಾದರೂ ಇದ್ದರೂ ತೊಗೊಳ್ಳಿ. ಒಂದು ವೇಳೆ ಅದು ಯಾವುದೂ ಇಲ್ಲ ಅಂತಂದರೆ ನೀವೇನು ಮಾಡ್ಬೋದು, ಯೂಸ್ ಮಾಡಿ ಒಣಗಿಸಿ ತೊಳೆದು ಇಟ್ಕೊಂಡಿರುವಂಥ ಟೀ ಪೌಡ್ರ್ ಇರುತ್ತಲ್ಲ, ಅದನ್ನು ಕೂಡ ಒಂದು 4 ಮುಟ್ಟಿಗೆಯಷ್ಟು ತೊಗೊಳ್ಳಿ. ಅದು ಕೂಡ compost ಥರನೇ ಕೆಲಸ ಮಾಡುತ್ತೆ. ಆಮೇಲೆ ಇಲ್ಲಿ ಒಂದು ಅರ್ಧ ಮುಟ್ಟಿಗೆಯಷ್ಟು ಅಥವಾ ಒಂದು ಮುಟ್ಟಿಗೆಯಷ್ಟು ನಾನಿಲ್ಲಿ ಬೇವಿನ ಹಿಂಡಿಯನ್ನು ಹಾಕ್ತಾಯಿದ್ದೀನಿ. ಬೇವಿನ ಹಿಂಡಿಯನ್ನು ನೀವು ಹಾಕಲೇಬೇಕು. ರೂಟ್ ಪ್ರೂನಿಂಗ್ ಮಾಡಿರ್ಬೋದು, ರೀಪಾಟ್ ಮಾಡಿರ್ಬೋದು, ಹಾರ್ಡ್ ಪ್ರೂನಿಂಗ್ ಮಾಡಿರ್ಬೋದು. ಯಾಕಂತಂದರೆ ಗಿಡ ವೀಕ್ ಆಗಿರುತ್ತೆ, ಅದರಲ್ಲಿ ಹೆಚ್ಚಿಗೆ ಬ್ರಾಂಚಸ್ ಇರಲ್ಲ. ಹಾಗಾಗಿ ಗಿಡಕ್ಕೆ ಸ್ಟ್ರೆಂತ್ ಬೇಕು ಅಂತಂದರೆ ನೀವು compost ಹಾಕದೇ ಹೋದರೂ ಕೂಡ ಬೇವಿನ ಹಿಂಡಿಯನ್ನು ಇಲ್ಲಿ ಹಾಕಲೇಬೇಕು. ಇದು ರೂಟ್ಸ್, ಬೇರುಗಳಿಗೆ ಸ್ಟ್ರೆಂತನ್ನು ಒದಗಿಸುತ್ತೆ. ಆಮೇಲೆ ಇಲ್ಲಿ ನಾವು ಈರುಳ್ಳಿ ಸಿಪ್ಪೆ ಹಾಗೂ ಆಲೂಗಡ್ಡೆ ಸಿಪ್ಪೆ ಎರಡರಲ್ಲೂ ಫಾಸ್ಫೋರಸ್ ಇದೆ ಹಾಗೂ ಸಲ್ಫರ್ ಇದೆ. ಇವುಗಳನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡನ್ನೂ ಕೂಡ ಮಿಕ್ಸ್ ಮಾಡಿ ಪೌಡ್ರ್ ಮಾಡಿ ಇಟ್ಕೊಂಡಿರುವಂಥದ್ದು ಆಲೂಗಡ್ಡೆ ಸಿಪ್ಪೆ, ಈರುಳ್ಳಿ ಸಿಪ್ಪೆ. ಇದನ್ನು ಒಂದು 4 ಚಮಚ ಹಾಕ್ತಾಯಿದ್ದೀನಿ. ಈರುಳ್ಳಿ ಸಿಪ್ಪೆಯಲ್ಲಿ ಮೈಕ್ರೋನ್ಯೂಟ್ರಿಯೆಂಟ್ಸ್ ಇರೋದ್ರಿಂದ ಗಿಡದ ಓವರಾಲ್ ಗ್ರೋತ್ ಆಗುತ್ತೆ, ಸಂಪೂರ್ಣ ಬೆಳವಣಿಗೆ ಆಗುತ್ತೆ, ಗಿಡದಲ್ಲಿ ಯಾವುದೇ ರೀತಿಯ ಫಂಗಸ್ ಬರಲ್ಲ. ಆಮೇಲೆ ಒಂದು 2 ಚಮಚದಷ್ಟು ಮೊಟ್ಟೆಯ ಸಿಪ್ಪೆಯ ಪೌಡರ್ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು 2 ಚಮಚ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಬೋನ್ ಮಿಲ್ ಇಲ್ಲ, ಸುಣ್ಣ ಹಾಕೋದಕ್ಕೆ ನಿಮಗೆ ಭಯ ಆಗುತ್ತೆ, ಗಿಡ ಸುಟ್ಟೋಗುವಂಥ ಭಯ ಇದೆ ಅಂತಂದರೆ ನೀವು ಇಲ್ಲಿ ಚಾಕ್ ಪೀಸನ್ನು ಹಾಕ್ಬೋದು. ಬಳಪ ಏನಿರುತ್ತಲ್ಲ ಅದನ್ನು ಪೌಡರ್ ಮಾಡಿ ಹಾಕಿ ಒಂದು 2 ಚಮಚ. ಇಲ್ಲ ಅಂತಂದರೆ ಎಗ್ಶೆಲ್ ಯೂಸ್ ಮಾಡ್ತೀರಾ ಅಂತಂದರೆ ಅದನ್ನು ಹಾಕಿ ಒಂದು 2 ಚಮಚ sea weed granuals, 2 ಚಮಚ Epsom salt ಇದನ್ನು ಹಾಕಲೇಬೇಕು. ಈ ಇದು ಮೊಟ್ಟೆ ಸಿಪ್ಪೆಯಲ್ಲಿ ಕ್ಯಾಲ್ಶಿಯಂ ಹೇರಳವಾಗಿರೋದ್ರಿಂದ ಮಲ್ಲಿಗೆ ಗಿಡಕ್ಕೆ ಕ್ಯಾಲ್ಶಿಯಂನ ಅವಶ್ಯಕತೆ ತುಂಬ ಇದೆ. ಯಾಕಂತಂದರೆ ಅದನ್ನು ಹಾರ್ಡ್ ಪ್ರೂನಿಂಗ್ ಮಾಡಿರೋದ್ರಿಂದ ಆ ಬ್ರಾಂಚಸ್ಗಳಿಗೆ ತುಂಬಾ ಎನರ್ಜಿ ಬೇಕಾಗುತ್ತೆ. ಅದು ಸಿಗೋದು ಎಲ್ಲಿಂದ ಅಂತಂದರೆ ಕ್ಯಾಲ್ಶಿಯಂನಿಂದ. ಹಾಗಾಗಿ ಇಲ್ಲಿ ಕ್ಯಾಲ್ಶಿಯಮನ್ನು ನಾವು ಹಾಕಲೇಬೇಕು. ತುಂಬ ಜನರ ಹತ್ರ ಬೋನ್ ಮೀಲ್ ಇಲ್ಲ, ಹಾಗಾಗಿ ನಾನಿಲ್ಲಿ ಬೋನ್ ಮೀಲ್ ಹಾಕ್ತಾ ಇಲ್ಲ. ಸಿಂಪಲ್ಲಾಗಿ ನಿಮಗೆ ಮೊಟ್ಟೆಯನ್ನು ಯಾರು ಯೂಸ್ ಮಾಡ್ತೀರೋ ಅವರು ಇದನ್ನು ಹಾಕ್ಬೋದು. ಇಲ್ಲ ಅನ್ನೋರು ಬಳಪ ಏನಿರುತ್ತಲ್ಲ, ಸೀಮೆ ಸುಣ್ಣ ಬೋರ್ಡ್ ಮೇಲೆಲ್ಲ ಬರಿತೀವಿ, ಅದನ್ನು ಪೌಡ್ರ್ ಮಾಡಿ ಕೂಡ ಹಾಕ್ಬೋದು. ಈ ಎಲ್ಲ ವಸ್ತುಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಯಾವ ಗಿಡದ ಒಂದು ರೂಟ್ ಫಿಲ್ಲಿಂಗ್ ಮಾಡ್ತೀರಿ, ಯಾವ ಗಿಡಕ್ಕೆ ಫರ್ಟಿಲೈಸರ್ ಮಾಡೋದಿದೆ ಅದರ ಒಂದು ಮಣ್ಣನ್ನು ಒಂದು 4 ಇಂಚಿನಷ್ಟು ರಿಮೂವ್ ಮಾಡಿ ತೆಗೀರಿ. ಎಲ್ಲಿವರೆಗೆ ನಿಮಗೆ ರೂಟ್ಸ್ ಕಾಣಲ್ವೋ ಅಲ್ಲಿವರೆಗೆ ಮಣ್ಣನ್ನು ಚೆನ್ನಾಗಿ ರಿಮೂವ್ ಮಾಡಿ. ನೋಡಿ, ನಿನ್ನೆ ನಾನು ಪ್ರೂನಿಂಗ್ ಮಾಡಬೇಕಾದ್ರೆ ಮಣ್ಣಿನಲ್ಲಿ ತುಂಬಾ ಮಾಯಿಶ್ಚರ್ ಇತ್ತು. ಆದರೆ ಇವಾಗ ನೋಡಿ ಮಣ್ಣು ಆಲ್ಮೋಸ್ಟ್ ಒಂದು 60% ಡ್ರೈ ಆಗಿದೆ.
ಡ್ರೈ ಫರ್ಟಿಲೈಸರ್ ಕೊಡಬೇಕಾದ್ರೆ ಮಣ್ಣು ಕಂಪ್ಲೀಟಾಗಿ ಒಣಗಿನೂ ಇರಬಾರ್ದು, ಯಾಕಂತಂದರೆ ಗಿಡಗಳಿಗೆ ಸ್ಟ್ರೆಸ್ ಆಗುತ್ತೆ. ಹಾಗಾಗಿ ನೋಡಿ, ಈ ರೀತಿ ಮಣ್ಣಿರಬೇಕು, ತುಂಬ ಒಣಗಿನೂ ಇರಬಾರ್ದು, ತುಂಬ ಹಸಿಯಾಗೂ ಇರಬಾರ್ದು. ಈ ರೀತಿ ಇವಾಗ ನಾವು ಕೋಕೋಪೀಟು ಯೂಸ್ ಮಾಡ್ತೀವಲ್ಲ, ಆ ಕೋಕೋಪೀಟ್ ಹೇಗೆ ನಮಗೆ ಕೈಯಲ್ಲಿ ಹಿಡಿದ ತಕ್ಷಣ ಮಾಯಿಸ್ಟ್ ಅನಿಸುತ್ತೆ, ಬಿಟ್ಟ ತಕ್ಷಣ ಹೇಗೆ ಉದುರೋಗುತ್ತಲ್ಲ, ಆ ರೀತಿ ಮಣ್ಣು ಇರಬೇಕು. ಹೀಗಿರುವಾಗ ನೀವೇನು ಮಾಡಬೇಕು, ಮಣ್ಣಿನ ಮಲ್ಲಿಗೆ ಗಿಡದ ರೂಟ್ ಫಿಲ್ಲಿಂಗನ್ನು ಮಾಡಬೇಕು. ನೋಡಿ, ಈ ರೀತಿ ಬೇರುಗಳು ಕಾಣೋವರೆಗೂ ಮಣ್ಣನ್ನು ತೆಗೀರಿ. ಈ ರೀತಿ ತೆಗೆದಾದ್ಮೇಲೆ ನಾವು ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಆ ಎಲ್ಲ ಫರ್ಟಿಲೈಸರ್ನ ಒಂದು ಎರಡೆರಡು ಮುಟ್ಟಿಗೆಷ್ಟು ಹಾಕಿ. ಈ ಬೇರುಗಳಿಗೆ ನಾವು ಈ ಫರ್ಟಿಲೈಸರನ್ನು ಹಾಕೋದ್ರಿಂದ ಬೇಗ ಗಿಡಗಳು ಆ ನ್ಯೂಟ್ರಿಯೆಂಟ್ಸನ್ನು ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ, ಚಿಗುರು ಕೂಡ ಬೇಗ ಒಡೆಯೋದಕ್ಕೆ ಶುರುವಾಗುತ್ತೆ. ನೀವು ಹಾಗೆ ಮೇಲಿನ ಮೇಲಿನ ಮೇಲೆ ಮಣ್ಣಿನಲ್ಲಿ ಮಿಕ್ಸ್ ಮಾಡಿದ್ರೆ ಅದು ಮತ್ತೆ ಒಳಗಡೆ ಇಳಿದು ಗಿಡಗಳು ಅದನ್ನು ಅಬ್ಸಾರ್ಬ್ ಮಾಡ್ಕೊಳ್ಳೋದಕ್ಕೆ ಲೇಟ್ ಆಗುತ್ತೆ. ಹಾಗಾಗಿ ಮಣ್ಣನ್ನು ರಿಮೂವ್ ಮಾಡಿ ಫರ್ಟಿಲೈಸರ್ ಮಾಡಿ. compost ನ್ನು ಹಾಕೋದ್ರಿಂದ ಗಿಡಗಳಿಗೆ NPK ಸಿಗುತ್ತೆ, ಮೈಕ್ರೋ ನ್ಯೂಟ್ರಿಯೆಂಟ್ ಸಿಗುತ್ತೆ. ಈರುಳ್ಳಿ ಸಿಪ್ಪೆ ಹಾಗೂ ಪೊಟ್ಯಾಟೊ ಸಿಪ್ಪೆಯಲ್ಲಿ ಸಲ್ಫರ್ ಇದೆ, ಫಾಸ್ಫರಸ್ ಇದೆ. ಇವಾಗಲೇ ನಾವು ಪೊಟ್ಯಾಷಿಯಂ ರಿಚ್ ಫರ್ಟಿಲೈಸರನ್ನು ಹಾಕೋದು ಬೇಡ. ಜೊತೆಗೆ ನೋಡಿ, ಒಂದು ಸಿಬಿಸ್ಕಸ್ ಕಟ್ಟಿಂಗನ್ನು ಹಾಕಿದೆ, ಅದರಲ್ಲೂ ಕೂಡ ಮೊಗ್ಗು ಬರ್ತಾ ಇದೆ. ಪೊಟ್ಯಾಷಿಯಂ ಅಂತಂದರೆ ಬಾಳೆಹಣ್ಣಿನ ಸಿಪ್ಪೆ ಆಗಿರ್ಬೋದು, ಆಮೇಲೆ ಇನ್ಯಾವುದೋ ಹೂಗಳು ಬರುವಂಥ ಫರ್ಟಿಲೈಸರ್ನ ಇವಾಗಲೇ ಹಾಕಿದ್ರೆ ಗಿಡ ಗ್ರೋತ್ ಬರೋದಕ್ಕೂ ಲೇಟ್ ಆಗುತ್ತೆ, ಆಮೇಲೆ ಹೂಗಳು ಕೂಡ ಹೆಲ್ದಿಯಾಗಿ ಬರಲ್ಲ. ಹಾಗಾಗಿ ನಾವು ಈಗಲೇ ಬಾಳೆಹಣ್ಣಿನ ಸಿಪ್ಪೆ ಅದು ಇದು ಹಾಕೋದು ಬೇಡ. ಮೊದಲು ನಾವು ಏನು ಮಾಡೋಣ, ಗಿಡದ ಗ್ರೋತ್ ಮೇಲೆ ಕಾನ್ಸಂಟ್ರೇಟ್ ಮಾಡೋಣ. ಅದರಲ್ಲಿ ಚೆನ್ನಾಗಿ ಚಿಗುರು ಬರಲಿ, ಗಿಡದಲ್ಲಿ ಚೆನ್ನಾಗಿ ಬ್ರಾಂಚಸ್ ಬರಲಿ. ಆ ನಂತರ ನಾವೇನು ಮಾಡೋಣ, ಅದಕ್ಕೆ ಹೂಗಳು ಬರೋದಕ್ಕೆ ಏನೆಲ್ಲ ಫರ್ಟಿಲೈಸರ್ ಹಾಕಬೇಕು ಅನ್ನೋದನ್ನು ನೋಡೋಣ. ನಾನಿಲ್ಲಿ ಟೀ ಪೌಡ್ರನ್ನು ಹಾಕ್ತಾಯಿಲ್ಲ, ಯಾಕಂತಂದರೆ ನಿಮಗೆ ಒಂದು ಆಪ್ಷನ್ ಕೊಟ್ಟಿದ್ದೀನಿ, compost ಇಲ್ಲ ಅನ್ನೋರು ಟೀ ಪೌಡರ್ ಹಾಕಿ ಅಂತ. ನಿಮ್ಮ ಹತ್ರ ಇದ್ದರೆ ಟೀ ಪೌಡರ್ ಕೂಡ ಹಾಕಿ, ಯಾಕಂತಂದರೆ ಇದಕ್ಕೆ ಆ್ಯಸಿಡಿಕ್ ಸಾಯಿಲ್ ಮಲ್ಲಿಗೆ ಗಿಡಕ್ಕೂ ತುಂಬ ಇಷ್ಟ. ಹಾಗಾಗಿ ಆಮೇಲೆ ನನ್ನ ಗಿಡದಲ್ಲಿ ಮಾಯಿಶ್ಚರ್ ಇದೆ, ಹಾಗಾಗಿ ನಾನು ಇದಕ್ಕೆ ಡೀಪ್ ವಾಟ್ರಿಂಗ್ ಮಾಡ್ತಾಯಿಲ್ಲ. ಒಂದು ವೇಳೆ ನಿಮ್ಮ ಮಣ್ಣು ಇದಕ್ಕಿಂತನೂ ಒಣಗಿದೆ ಅಂತಂದರೆ ನೀವು 1 ಲೀಟರ್ ಅಥವಾ ಒಂದು ಅರ್ಧ ಲೀಟರ್ ನೀರಿನಲ್ಲಿ ಒಂದು ಅರ್ಧ ಚಮಚ Epsom salt ಹಾಕು, ಒಂದು ಅರ್ಧ ಚಮಚ ಕಾಫಿ ಪೌಡ್ರ್ ಇರುತ್ತಲ್ಲ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ವಾಟ್ರಿಂಗ್ ಮಾಡಿ. ಇದರಿಂದ ಗಿಡದ ಮಣ್ಣು ಆ್ಯಸಿಡಿಕ್ ಆಗುತ್ತೆ, ಗಿಡ ಹೆಲ್ದಿಯಾಗೂ ಕೂಡ ಬೆಳೆಯುತ್ತೆ. ಕಾಫಿ ಪೌಡ್ರ್ ಕಹಿ ಆಗಿರೋದ್ರಿಂದ ಮಣ್ಣಿನಲ್ಲಿ ಫಂಗಸ್ ಕೂಡ ಬರಲ್ಲ. ಆಮೇಲೆ ಗಿಡಕ್ಕೆ ಡೈಲಿ ನೀರನ್ನು ಸ್ಪ್ರೇ ಮಾಡೋದನ್ನು ಮರಿಬೇಡಿ. ಇದರಿಂದ ಗಿಡದ ಬ್ರಾಂಚಸ್ ಮಾಯಿಸ್ಟ್ ಆಗಿರುತ್ತೆ, ಬೇಗ ಚಿಗುರು ಬರುತ್ತೆ. ನೋಡಿ, ಇದು ನನ್ನ ಲಾಸ್ಟ್ ಇಯರ್ ನನ್ನ ಗಿಡದಲ್ಲಿ ಮಲ್ಲಿಗೆ ಗಿಡದಲ್ಲಿ ಬಂದಿರುವಂಥ ಹೂಗಳ ಒಂದು ಫೋಟೋ ಇದು. ನೋಡಿ, ಎಷ್ಟು ಚೆನ್ನಾಗಿ ಮೊಗ್ಗು ಎಷ್ಟು ದೊಡ್ಡ ಗಾತ್ರದಲ್ಲಿದೆ. ನೀವು ಲಾಸ್ಟ್ ಇಯರ್ ವಿಡಿಯೋ ನೋಡಿದರೆ ನಿಮಗೆಲ್ಲ ಖಂಡಿತ ಗೊತ್ತಿರುತ್ತೆ. ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹೇಗೆಲ್ಲ ಫರ್ಟಿಲೈಸರ್ ಮಾಡಬೇಕು, ಹೇಗೆ ಪ್ರೂನಿಂಗ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಚಾನಲ್ಗೆ ಹೊಸದಾಗಿ ಬಂದು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching, bye, happy gardening. ಏನಾದರೂ ಕ್ವೆರೀಸ್ ಇದ್ದರೆ ಕಮೆಂಟ್ ಮಾಡಿ, ನಾನು ಖಂಡಿತ ಆನ್ಸರ್ ಮಾಡ್ತೀನಿ. Take care, bye.